ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU nine BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ವ್ಯೂವ ವ್ಯೂವರೊಬ್ಬರು ಅವರು ಗೋಲ್ಡ್ನ ಹೆಚ್ಚಾಗಿ ಆಕರ್ಷಣೆ ಮಾಡಲಿಕ್ಕೆ ಟಿಪ್ ಕೇಳಿದರು. ಸೊ ಕಳ್ಕೊಂಡಿರೋ ಗೋಲ್ಡ್ ಆಗಬಹುದು, ಅಥವಾ ನೀವು ಗೋಲ್ಡ್ ನಿಮ್ಮ ಹತ್ರ ವೃದ್ಧಿ ಆಗಬೇಕು, ಮತ್ತೆ ಮತ್ತೆ ತಗೊಬೇಕು, ನಮ್ಮ ಹತ್ರ ಜಾಸ್ತಿ ಬಂಗಾರ ಇರಬೇಕು ಅಂತ ಬಯಸೋರಿಗೆ ಈ ಒಂದು ರೆಮಿಡಿ ಇವತ್ತಿನ ಟಿಪ್ನ ಶೇರ್ ಮಾಡ್ತಿದ್ದೀನಿ. ವ್ಯೂವರೊಬ್ಬರು ಕೇಳಿದರು, ಅವರ ಸಮಸ್ಯೆಗೂ ಒಂದು ಪರಿಹಾರ ಸಿಗುತ್ತೆ. ಸೊ ಈ ಒಂದು ಸಮಸ್ಯೆಯನ್ನು ಫೇಸ್ ಮಾಡ್ತಾ ಇರೋರು, ಅಂದರೆ ನಮ್ಮ ಹತ್ರ ಚಿನ್ನಾಭರಣ ಜಾಸ್ತಿ ಇರಬೇಕು ಅಂದ್ಕೊಳೋರು ಈ ಒಂದು ರೆಮಿಡಿನ ಫಾಲೋ ಮಾಡಿ. ಅದು ಏನಪ್ಪ ಅಂದರೆ, ಪುಷ್ಯ ನಕ್ಷತ್ರ ಪುಷ್ಯ ನಕ್ಷತ್ರ ಯಾವತ್ತು ಬರುತ್ತೋ ಅವತ್ತಿನ ದಿವಸ ನೀವು ಒಂದು ಗ್ರಾಮ್ ಗೋಲ್ಡ್ ಆದರೂ ಪರ್ಚೇಸ್ ಮಾಡಿ. ಕನಿಷ್ಠ ಒಂದು ಗ್ರಾಮ್ ಇಲ್ಲ ಅಂದ್ರೂ ಒಂದು ನೂರು ರೂಪಾಯಿ ನೂರು ರೂಪಾಯಿಯಿಂದ ಐನೂರವರೆಗೂ ನೀವು ಚಿಕ್ಕ ಚಿಕ್ಕ ಒಂದು ಏನಾದ್ರು ಒಂದು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು, ಒಂದು ಚಿನ್ನವನ್ನು ಪರ್ಚೇಸ್ ಮಾಡಿ. ಈ ಪುಷ್ಯ ನಕ್ಷತ್ರ ಇರುವಾಗ ನೀವು ಚಿನ್ನವನ್ನು ಪರ್ಚೇಸ್ ಮಾಡಿದ್ರೆ ನಿಮ್ಮ ಹತ್ರ ಗೋಲ್ಡ್ ಅನ್ನೋದು ವೃದ್ಧಿಯಾಗುತ್ತೆ. ಅಂದರೆ ಆಭರಣಗಳು ಯಥೇಚ್ಛವಾಗಿ ಹರಿದು ಬರಲಿಕ್ಕೆ ಅವಕಾಶ ಆಗುತ್ತೆ. ನಾವು ಯಾವತ್ತಿನ ದಿವಸ ಗೋಲ್ಡ್ ಪರ್ಚೇಸ್ ಮಾಡ್ತೀವಿ ಅನ್ನೋದು ಸಹ ನಮ್ಮ ಒಂದು ಗೋಲ್ಡ್ ಡೆವಲಪ್ಮೆಂಟಲ್ಲಿ ಡೆವಲಪ್ಮೆಂಟ್ಗೆ ಅದು ಸಪೋರ್ಟ್ ಮಾಡುತ್ತೆ. ಸೊ ಹಾಗಾಗಿ ಪುಷ್ಯ ನಕ್ಷತ್ರ ಇರುವಾಗ ಅದು ನೋಡಿಕೊಂಡು ನೀವು ಗೋಲ್ಡ್ನ ಪರ್ಚೇಸ್ ಮಾಡಬೇಕು. ಈ ತಿಂಗಳಲ್ಲಿ ಪುಷ್ಯ ನಕ್ಷತ್ರ ಯಾವಾಗಿದೆ ಅಂದರೆ ಬುಧವಾರ ಇದೆ, ಇಪ್ಪತ್ತನೇ ತಾರೀಕಿದೆ. ಸೊ ಬುಧವಾರ ಇರೋದ್ರಿಂದ ಇವತ್ತು ಮಧ್ಯಾಹ್ನ ಅಂದರೆ ಬುಧವಾರದ ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆವರೆಗೂ ಈ ಸಮಯದಲ್ಲಿ ನೀವು ಕನಿಷ್ಠ ಒಂದು ನೂರು ರೂಪಾಯಿ ಅಥವಾ ಐನೂರವರೆಗೂ, ನಮಗೆ ಜಾಸ್ತಿ ಪರ್ಚೇಸ್ ಮಾಡ್ಲಿಕ್ಕಾಗಿಲ್ಲ ಅನ್ನೋರು ಸ್ವಲ್ಪ ಮಟ್ಟಿಗೆ ಹಣವನ್ನು ಅಲ್ಲಿ ವೆಚ್ಚ ಮಾಡಿ ನೀವು ಸ್ವಲ್ಪ ಮಟ್ಟಿಗೆ ಗೋಲ್ಡನ್ ಬೇಕಾದರೂ ನಿಮ್ಮ ಮನೆಗೆ ತಂದು ಪೂಜೆ ಮಾಡಿ ನಿಮ್ಮ ಬೀರ್ವಾನಲ್ಲಿ ಅಥವಾ ನೀವು ನಿಮ್ಮ ಜ್ಯುವೆಲರಿ ಎಲ್ಲಿ ಇಡ್ತೀರೋ ಅದನ್ನು ಅಲ್ಲಿ ಇಟ್ಕೊಳ್ಳಿ ಜೋಪಾನವಾಗಿ. ಲಕ್ಷ್ಮೀದೇವಿ ಮಂತ್ರವನ್ನು ಬೇಕಾದರೂ ಹೇಳಿ ಪೂಜೆ ಮಾಡ್ಕೋಬೋದು. ಮನೆಗೆ ತಂದಮೇಲೆ ಹಾಲಿನಿಂದ ಶುದ್ಧಿ ಮಾಡಿ ಅದಕ್ಕೆ ಪೂಜೆ ಅನ್ನೋದು ಮಾಡಬೇಕು. ಪುಷ್ಯ ಯೋಗ, ಪುಷ್ಯ ಗುರುಪುಷ್ಯ ಯೋಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿವಸ ಈ ಗುರುಪುಷ್ಯ ಯೋಗ ಬಂದಿರೋದ್ರಿಂದ ನೀವು ಯಾವುದೇ ಒಂದು ಕೆಲಸ ಮಾಡಿದ್ರು, ಬರೀ ಇಲ್ಲಿ ಚಿನ್ನದ ವಿಷಯನೇ ಅಲ್ಲ, ಇವತ್ತಿನ ದಿವಸ ನೀವು ವೆಹಿಕಲ್ ಪರ್ಚೇಸ್ ಮಾಡಿದ್ರೆ ಅದು ಯಾವತ್ತಿಗೂ ನಿಮ್ಮ ಜೊತೆಗಿರುತ್ತೆ. ಮತ್ತಷ್ಟು ವೆಹಿಕಲ್ಸ್ ನೀವು ತಗೊಳ್ಳೋಕ್ಕೆ ಅವಕಾಶ ಆಗುತ್ತೆ. ಭೂಮಿ ವಿಚಾರ, ಭೂಮಿ ಲಾವಾದೇವಿ ಮಾತಾಡೋದು, ಮನೆ ಲಾವಾದೇವಿ ಮಾತಾಡೋದು, ಅಥವಾ ಏನೇ ಒಂದು ನಾವು ನ್ಯೂ ಥಿಂಗ್ಸ್ ಪರ್ಚೇಸ್ ಮಾಡ್ಕೋಬೇಕು ಅಥವಾ ಹೋಗಿರೋ ಥಿಂಗ್ಸ್ನ ಮತ್ತೆ ನಾವು ಪಡಿಬೇಕು ಅಂದರೆ ಅದೇ ರೀತಿದ ಒಂದು ವಿಷಯವನ್ನು ಅವತ್ತು ಮಾತಾಡಬೇಕು. ಈಗ ನೀವು ಎಕ್ಸಾಂಪಲ್ ಗೋಲ್ಡ್ ನೀವು ಸುಮಾರು ಕಳ್ಕೊಂಡಿರ್ತೀರಾ ಅಥವಾ ಜಾಸ್ತಿ ಮಾಡ್ಕೊಬೇಕು ಅಂದರೆ ಗೋಲ್ಡ್ ಎಕ್ಸಾಂಪಲ್ಗೆ ಹೇಳ್ತಿದ್ದೀನಿ, ಗೋಲ್ಡ್ ಪರ್ಚೇಸ್ ಮಾಡ್ಬೋದು. ಅಥವಾ ಈ ಪರ್ಟಿಕ್ಯುಲರ್ ಈ ಟೈಮಲ್ಲಿ ನೀವು ವೆಹಿಕಲ್ ಬಗ್ಗೆ ಮಾತಾಡ್ಬೋದು, ವೆಹಿಕಲ್ ಶೋರೂಮ್ಗೆ ಹೋಗ್ಬೋದು ವೆಹಿಕಲ್ ತಗೊಳ್ಬೇಕಾಗಿರೋರಾದರೆ, ಅಥವಾ ಭೂಮಿ ವ್ಯವಹಾರ ವಿಚಾರ ಮಾತಾಡಬೇಕಂದ್ರೆ ಪರ್ಟಿಕ್ಯುಲರ್ ಈ ಟೈಮಲ್ಲಿ ಮಾತಾಡಿ, ನಿಮಗೆ ಒಳ್ಳೇದಾಗುತ್ತೆ. ಈ ಗುರುಪುಷ್ಯ ಯೋಗ ಇರೋ ಟೈಮಲ್ಲಿ ನೀವು ಯಾವುದೇ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಿ ಅದನ್ನು ಆಚರಣೆಯಲ್ಲಿ ಇಟ್ಕೊಂಡ್ರೆ ನಿಮಗೆ ನೀವೇನು ಬಯಸಿದಿರೋ ಆ ವಿಷಯದಲ್ಲಿ ಒಳ್ಳೆ ರಿಸಲ್ಟ್ನ ಪಡಿತೀರಾ. ಖಂಡಿತ ವ್ಯೂವರ್ ಕೇಳಿರೋ ಕ್ವಶನ್ಗೆ ಉತ್ತರ ಸಿಕ್ಕಿದೆ ಅನ್ಕೊತೀನಿ. ಗೋಲ್ಡ್ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಒಳ್ಳೆ ಟಿಪ್ಪು, ಮಿಸ್ ಮಾಡದೆ. ನವೆಂಬರಲ್ಲಿ ಈ ತಿಂಗಳಲ್ಲಿ ಬಂದಿರೋದು ಇಪ್ಪತ್ತನೇ ತಾರೀಕು ಬಂದಿದೆ, ಇಪ್ಪತ್ತೊಂದಕ್ಕೂ ಇದೆ. ಆದರೆ ಒಳ್ಳೆ ಟೈಮ್ ಇರೋದು ವೆಡ್ನೆಸ್ಡೇ ಟ್ವೆಂಟಿಯತ್ ಮಾತ್ರನೇ, ಟೂ ತರ್ಟಿ ಟು ಫೋರ್ ತರ್ಟಿವರೆಗೂ. ಯಾಕಂದರೆ ಷಷ್ಠಿ ಬಂದಿರೋ ದಿವಸ ಕೆಲವರು ಗೋಲ್ಡ್ ಪರ್ಚೇಸ್ ಮಾಡೋದಿಲ್ಲ. ಸೊ ಹಾಗಾಗಿ ಇಪ್ಪತ್ತನೇ ತಾರೀಕು ಟೂ ತರ್ಟಿಯಿಂದ ಫೋರ್ ತರ್ಟಿವರೆಗೂ ಒಳ್ಳೆ ಟೈಮ್ ಇದೆ. ಲೇಟ್ ಮಾಡದೆ ಅವತ್ತು ಹೋಗ್ಬಿಟ್ಟು ಒಂದು ಚಿಕ್ಕ ಪೀಸ್ ಆದರೂ ನೀವು ಗೋಲ್ಡ್ ತಗೊಳ್ಳಿ, ಅಥವಾ ಯಾವುದಾದ್ರೂ ಒಡವೆ ನಿಮ್ಗೆ ತಗೊಳಕ್ಕಾದರೆ ಅವತ್ತಿನ ದಿವಸ ತಗೊಳ್ಳಿ. ಗೋಲ್ಡ್ ನಿಮಗೆ ಕಮ್ಮಿ ಅನ್ನೋದು ಇರೋದಿಲ್ಲ. ಆಭರಣಗಳು ಯಥೇಚ್ಛವಾಗಿ ನೀವು ಪರ್ಚೇಸ್ ಮಾಡ್ತೀರಾ, ನಿಮ್ಮ ಮನೆಯೆಲ್ಲ ಗೋಲ್ಡ್ ತುಂಬಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ ಇದು ಈ ವರ್ಷದಲ್ಲಿ ನಮಗೆ ಸುಮಾರು ಹದಿನಾರು ಪುಷ್ಯ ನಕ್ಷತ್ರಗಳು ಬಂದಿದೆ. ಅದರಲ್ಲಿ ನಾಲ್ಕು ಗುರುಪುಷ್ಯ ಯೋಗ ಇರೋ ಅಂಥ ಒಂದು ದಿವಸಗಳು ಬಂದಿದೆ. ಸೊ ಈ ಒಂದು ನವೆಂಬರಲ್ಲಿ ಬಂದಿರೋ ಇಪ್ಪತ್ತನೇ ತಾರೀಕು ಪುಷ್ಯ ನಕ್ಷತ್ರ ಬಂದಿರೋದು ತುಂಬ ಒಳ್ಳೆಯದು. ಗೋಲ್ಡ್ ಪರ್ಚೇಸ್ ಮಾಡಿ ನಿಮ್ಮ ಒಂದು ಆಭರಣಗಳನ್ನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾಲ್ಕು ಜನಕ್ಕೆ ಈ ವಿಷಯವನ್ನು ಫಾರ್ವರ್ಡ್ ಮಾಡಿ. ಯಾಕಂದರೆ ಹೆಣ್ಮಕ್ಳಿಗೆ ಒಡವೆ ಅಂದರೆ ತುಂಬ ಇಷ್ಟ, ತುಂಬ ಅಟ್ರ್ಯಾಕ್ಟ್ ಆಗ್ತಾರೆ. ಅಲ್ಲಿ ಹೋದ ತಕ್ಷಣ ಒಂದು ತಗೊಳಕ್ಕೆ ಹೋಗಿರೋರು ನಾಲ್ಕೈದು ಪರ್ಚೇಸ್ ಮಾಡ್ಲಿಕ್ಕೂ ಇಷ್ಟ ತೋರಿಸ್ತಾರೆ. ಯಾಕಂದರೆ ಅಷ್ಟು ಇಷ್ಟಪಡ್ತಾರೆ ಹೆಣ್ಮಕ್ಳು ಗೋಲ್ಡ್ ಅಂದರೆ. ಸೊ ಹಾಗಾಗಿ ಈ ಒಂದು ಟಿಪ್ನ ನಮ್ಮ ಹೆಣ್ಮಕ್ಳಿಗೆಲ್ಲ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾರೆಲ್ಲ ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ ಸಿದ್ಧತೆ ಮಾಡ್ಕೊತಾರೋ ಅವರು ಇವತ್ತಿಂದಾನೇ ಅವರು ರೆಡಿ ಮಾಡಿಕೊಂಡು ಇಪ್ಪತ್ತನೇ ತಾರೀಕು ಪರ್ಚೇಸ್ ಮಾಡ್ಕೊಳ್ಳೋಕೆ ರೆಡಿಯಾಗಿ. ಆದರೆ ಇದರಲ್ಲಿ ಎಲ್ ಜಾಸ್ತಿ ನಾನು ಜಾಸ್ತಿ ಜಾಸ್ತಿ ತಗೊಂಡ್ಬಿಡ್ಬೇಕು, ಒಟ್ಟಿಗೆ ನಾನು ಆಭರಣಗಳನ್ನೆಲ್ಲ ಪರ್ಚೇಸ್ ಮಾಡಿಬಿಡ್ಬೇಕು ಅನ್ನೋ ಹಠ ಬೇಡ. ಒಂದು ಚಿಕ್ಕ ಒಂದು ನೂರರಿಂದ ಐನೂರು ಒಳಗಡೆ ಬೇಕಿದ್ರೂ ನೀವು ಪರ್ಚೇಸ್ ಮಾಡ್ಬೋದು. ಜಾಸ್ತಿ ಪರ್ಚೇಸ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಆ ಟೈಮ್ ನೆನ್ಪಿಟ್ಕೊಳ್ಳಿ, ಅವತ್ತಿನ ದಿವಸ ನೆನ್ಪಿಟ್ಕೊಳ್ಳಿ. ಚಿಕ್ಕದಾಗಿ ಬೇಕಿದ್ರೂ ನಿಮ್ಮ ಮನೆಗೆ ಗೋಲ್ಡ್ನ ಪರ್ಚೇಸ್ ಮಾಡ್ಕೊಂಡ್ಬಂದು ಹಾಲಿನಿಂದ ತೊಳೆದು ಪೂಜೆ ಮಾಡಿ ಆಮೇಲೆ ಅದನ್ನು ಧರಿಸಿ ಅಥವಾ ಎತ್ತಿಡ್ರಿ. ಈ ರೀತಿ ಮಾಡಿ ನಾಲ್ಕು ಜನಕ್ಕೆ ಶೇರ್ ಮಾಡಿ ಟಿಪ್ನ. Thank you, thank you for watching.